ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಐದನೇ ದಿವಸ ದೇವರು ಏನು ಸೃಷ್ಟಿ ಮಾಡ್ತಾರೆ ಅಂದರೆ, ಸಮುದ್ರದಲ್ಲಿ ನೀರಲ್ಲಿ ಚಲಿಸುವಂಥ ಸಣ್ಣ ಸಣ್ಣ ಮೀನುಗಳು, ಕಪ್ಪೆಗಳು, ಅಂದರೆ ಜಲಚರಗಳು, ನೀರಲ್ಲಿ ವಾಸಿಸುವಂಥ ಜಲಚರಗಳನ್ನು ಫಸ್ಟು ಕ್ರಿಯೇಷನ್ ಮಾಡ್ತಾರೆ. ಆಮೇಲೆ ಏನಾಯ್ತಂದರೆ ತುಂಬ ಭೂಮಿಯಲ್ಲಿ ಆಕಾಶದಲ್ಲಿ ಹಾರುವಂಥ ಪಕ್ಷಿಗಳನ್ನು ದೇವ್ರು ಏನು ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ. ಓಕೆನಾ? ನಾ ಐದನೇ ದಿವಸ ಮಾಡಿದ್ದು ಅಂದರೆ ಭೂವಿಜ್ಞಾನಿಗಳು ಇದನ್ನು ಹೌದು ಅಂತ ಒಪ್ಕೊತಾರೆ. ಫಸ್ಟ್ ಭೂಮಿ ಮೇಲೆ ಒಂದು ಜೀವಿಗಳು ಉತ್ಪತ್ತಿಯಾಗಿದ್ದೇ ನೀರಲ್ಲಿ. ಸಮುದ್ರ ಜಾಸ್ತಿ ಇತ್ತಲ್ವಾ, ಆ ನೀರಲ್ಲಿ ಫಸ್ಟು ಜೆಲ್ಲಿ ಫಿಶ್ಶು, ಸಣ್ಣ ಸಣ್ಣ ಜಲಚರಗಳೆಲ್ಲ ಉಂಟು ಮಾಡಿ ಆಮೇಲೆ ಪಕ್ಷಿಗಳನ್ನು ದೇವರೇನು ಮಾಡ್ತಾರೆ, ಉಂಟು ಮಾಡ್ತಾರೆ. ಅದು ಐದನೇ ಕಾಲ. ಓಕೆನಾ? ಆರನೇ ಕಾಲದಲ್ಲಿ ಏನು ಸೃಷ್ಟಿ ಮಾಡಿದ್ರು ಅಂದರೆ ತುಂಬ ದೊಡ್ಡ ವಿಷಯ, ನೋಡೋಣ, ನಾಳೆ ನೋಡೋಣ. Thank you.